ಅಪ್ಪು ನೀನು ಅಂದರೆ ಪ್ರಾಣ ಮಗನೇ, ಕಷ್ಟ ಆಗುತ್ತೆ. ಇವತ್ತು ನಾನು ಬೇರೆ ಏನು ಹಂಚ್ಕೊಳ್ಳಲ್ಲ, ಭಾಳ ಮುಖ್ಯವಾದ ದಿನ, ನೀವು ಅದನ್ನ ಜನಗಳಿಗೆ ತಲುಪಿಸ್ಬೇಕು. ಇವತ್ತಿನ ದಿನ ಸ್ಫೂರ್ತಿ ದಿನಾಚರಣೆ ಅಂತ ಯಾಕೆ ಮಾಡಬೇಕು? ಇದೇನು ಅಪ್ಪುಗೆ ಕೀರ್ತಿ ಕೊಡೋಕ್ಕ ಇಲ್ಲ ಅವ್ರಿಗೆ ಹೆಸರು ಕೊಡೋಕೆ? ಬೇಡ, ಅವ್ರಿಗೆ ಕೀರ್ತಿ ಹೆಸರು ಎಷ್ಟು ಬೇಕು ಎಲ್ಲ ಅವ್ರು ಸಂಪಾದನೆ ಮಾಡಿ ಹೋಗಿದ್ದಾರೆ. ಸ್ಫೂರ್ತಿ ದಿನಾಚರಣೆ ಯಾಕೆ ಅಂತ ಒಂದು ಚಿಕ್ಕದಾಗಿ ಒಂದು ನಿಮ್ಗೊಂದು ಉದಾಹರಣೆ ಹೇಳ್ತೀನಿ ಕೇಳಿ. ನಾವು ಇಡೀ ಕುಟುಂಬ ಅಭಿಮಾನಿಗಳ ಹತ್ರ ಜನರ ಹತ್ರ ಒಂದು ಬೇಡಿಕೆ ಇಡ್ತೀವಿ. ಏನಂದರೆ, ಇವತ್ತಿನ ದಿನ ಅವನ ಹುಟ್ಟುಹಬ್ಬಕ್ಕೆ ನೀವು ಪುತ್ಥಳಿಗೆ ಹೂನಾರ ಹಾಕ್ತೀರಾ, ಲೈಟ್ಗಳು ಹಾಕ್ತೀರಾ, ಆರ್ಕೆಸ್ಟ್ರಾ ಅರೇಂಜ್ ಮಾಡ್ತೀರಾ, ಪಟಾಕಿ ಹೊಡಿತೀರಾ, ದುಡ್ಡು ಚೆಲ್ತೀರಾ, ಮಾಡಿ, ನಿಮ್ಮ ಪ್ರೀತಿಗೆ ಮಾಡಿ. ಅದರ ಹತ್ತರಲ್ಲಿ ಒಂದು ಭಾಗ ಎತ್ತಿಡಿ. ನಿಮ್ಮ ಸುತ್ತಮುತ್ತ ಇರೋ ಒಂದು ಆಶ್ರಮಗಳಿಗೆ ಹೋಗಿ, ಅಲ್ಲಿ ಮಕ್ಕಳಿಗೆ ಕೇಕೇ ನೋಡಿರಲ್ಲ, ಒಂದು ಮೂರು ಕೇಕ್ ತಗೊಂಡು ಕಟ್ ಮಾಡಿ ಅವ್ರಿಗೆ ಕೊಡಿ. ಫ್ರೀಯಾಗಿ ಒಂದು ಪೆನ್ಸಿಲ್ ಬಾಕ್ಸ್ಗಳು, ಟಿಫನ್ ಬಾಕ್ಸ್ಗಳು ಏನು ಒಂದೊಂದು ಕೊಡಿ. ಎಷ್ಟು ಸಂತೋಷ ಪಡ್ತಾರೆ ನೋಡಿ. ಅಲ್ಲಿ ಅಪ್ಪು ಕಾಣ್ತಾನೆ. ನಿಮ್ಮ ನಿಮ್ಮ ಮನೆ ಮಕ್ಕಳು ಕರ್ಕೊಂಡೋಗಿ ಅವ್ರಿಗೆ ಗೊತ್ತಾಗುತ್ತೆ ಹುಟ್ಟುಹಬ್ಬ ಅಂದರೆ ಹೀಗೆ ಆಚರಿಸಬೇಕು ಅಂತ. ಒಂದು ಹತ್ತೈದು ವರ್ಷ ಆಗಲಿ ನೋಡಿ, ಈ ದಿನ ಬಂದರೆ ಜನ ಇಲ್ಲ, ಮಕ್ಕಳುಗಳು ಅಯ್ಯೋ ಇವತ್ತು appu birthday ಬರ್ತಿದೆ ಕಣ, ನಮ್ಗೆ ಏನಾದ್ರು ಸಿಗುತ್ತೆ ಅಂತ ಖುಷಿ ಪಡ್ತಾರೆ. ಆ ಖುಷಿಯಲ್ಲಿ ಅಪ್ಪುನ ಹುಡುಕಿ ಸಿಗುತ್ತೆ. ಅದಕ್ಕೆ ಇದ್ರ ಕೆಲಸ ಪ್ರತಿಯೊಬ್ಬರು ನಾಳೆ ಈ ದಿನಕ್ಕೋಸ್ಕರ ಕಾಯ್ತಾ ಇರ್ತಾರೆ ಜನಗಳು. ಮಕ್ಕಳಿಲ್ಲ, ಏ ನಮ್ಗೆ ಏನಾರು ಬರುತ್ತೆ. ಆಶ್ರಮದ ಮಕ್ಕಳು, ಅನಾಥಾಶ್ರಮ ಮಕ್ಕಳು, ಏ ಇವತ್ತು ಪುನೀತ್ ಬರ್ಡೇ, ನಮಗೆ ಸ್ವೀಟ್ ಬರುತ್ತೆ, ಕೇಕ್ ಬರುತ್ತೆ, ನಮಗೆ ಪೆನ್ಸಿಲ್ ಕೊಡ್ತಾರೆ ಅಂತ ಖುಷಿಯಾಗಿರ್ತಾರೆ. ಆ ಖುಷಿಯಲ್ಲಿ ಅಪ್ಪು ಸಿಗ್ತಾನೆ. ಅದು ನಿಮ್ಮಿಂದ ಆಗ್ಬೇಕು, ನನಗೆ ನಿಮ್ಗಳಿಂದ ಆಗಬೇಕು. ನಿಮ್ಮ ಮನೆ ಮಕ್ಳು ಕರ್ಕೊಂಡೋಗಿ ಮಾಡಿ, ಆ ಮಕ್ಕಳು ಗೊತ್ತಾಗುತ್ತೆ ಬೆಳೀತಾ ಬೆಳೀತಾ ನಾವು ಕೊಡಬೇಕು ಅಂತ. ಜನಗಳಲ್ಲಿ ಒಂದು ಒಳ್ಳೆ ಭಾವನೆ ಹುಟ್ಟುತ್ತೆ, ಸೇವೆ ಮಾಡಬೇಕು, ಇನ್ನೊಬ್ರಿಗೆ ಕೊಡಬೇಕು ಅಂತ. ದಯವಿಟ್ಟು ಇದನ್ನ ಆಚರಿಸ್ಬೇಕಂದ್ರೆ ಈ ಥರ ಆಚರಿಸಿ. ನಿಮ್ಮ ಪ್ರೀತಿಗೆ ಏನು ಬೇಕಾದ್ರೂ ಮಾಡಿ, ಹತ್ತರಲ್ಲಿ ಒಂದು ಭಾಗ ಎತ್ತಿಡಿ, ಮಾಡಿ, ಎಷ್ಟು ಖುಷಿ ಪಡ್ತೀರ ನೋಡಿ. ಅದಕ್ಕೋಸ್ಕರ ಈ ಸ್ಫೂರ್ತಿ ದಿನಾಚರಣೆ ಅಂತ ಇಟ್ಟಿದ್ದು. ಸುಮ್ಮನೆ ಪುನೀತ್ ಅವ್ರಿಗೆ ಹೆಸರು ಕೊಡೋಕ್ಕಲ್ಲ, ಅವ್ರ ಹೆಸರು ಅವ್ರು ಚೆನ್ನಾಗಿ ಸಂಪಾದನೆ ಮಾಡಿ ಇನ್ನು ನೂರು ಜನ್ಮ ಇದ್ರು ಹಾಗೇ ಇರುತ್ತೆ ಅವ್ರ ಹೆಸರು. ಬಟ್ ನೀವೆಲ್ಲ ಅವರನ್ನ ನೋಡಬೇಕು ಅಂದರೆ ಈ ರೀತಿ ನೋಡಬೇಕು ಅಂತ ನನ್ನ ಒಂದು ಆಸೆ. ಎಲ್ಲಾದರೂ ಗಿಡ ನೆಡೀರಿ, ಮಕ್ಕಳಿಗೆ ಸ್ವೀಟ್ ಕೊಡಿ, ಯಾವುದೋ ಒಂದು ಎರಡು ಮಕ್ಕಳಿಗೆ ಒಂದು ವಿದ್ಯೆ ಕೊಡಿ, ವಿದ್ಯೆ ದಾನ ಮಾಡಿ, ಫ್ರೀಯಾಗಿ ಓದಿಸಿ. ಈಗ ನಮ್ಮದು ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ ಇದೆ, ಯಾರಿಗಾರ ಒಂದು ಇಬ್ಬರಿಗೆ ನಾವು I A S officer ಮಾಡಿಸೋಕ್ಕೆ ಪ್ರಯತ್ನ ಪಡ್ತೀವಿ. ಇದು ಅಪ್ಪುಗೆ ಕೊಡೋ ಗೌರವ. ನಾವು ಈ ಥರ ಸಲ್ಲಿಸಿದ್ರೆ ಮಾತ್ರ ಅವ್ರಿಗೆ ಪ್ರೀತಿ ಸಿಗುತ್ತೆ, ಅವ್ರಿಗೆ ಗೌರವ ಸಿಗುತ್ತೆ, ಅವ್ರು ನಿಮಗೆ ಕಾಣ್ತಾರೆ. ದಯವಿಟ್ಟು ಕೆಲಸ ಮಾಡಿ. ನಿಮ್ಮ ಜೊತೆ ನಾನು ಇದ್ದೀನಿ, ಅದಕ್ಕೆ ನಾನು ಅಪ್ಪು, ನಾವೆಲ್ಲರೂ ಅಪ್ಪು ಆಗೋದು, ನಾವೆಲ್ಲರೂ ಅಪ್ಪು. ಅಪ್ಪು ಅವ್ರನ್ನ ಊತಿಲ್ಲ, ಬಿತ್ತಿದ್ದೀವಿ ನಾವು. ನೂರಾರು ಅಪ್ಪುಗಳು ಬರ್ತಾರೆ, ಅವ್ರ ಗುಣ ಬಂದರೆ ಸಾಕು. ನಿಮ್ಮ ನಿಮ್ಮ ಅಭಿಮಾನಿಗಳ ಕೈಲಿ ಈ ಕೆಲಸ ಮಾಡಬೇಕು ಅಂತ ಆಸೆ. ಅದಕ್ಕೆ ಅಭಿಮಾನಿ ದೇವ್ರುಗಳಂತ ನನ್ನ ತಂದೆ ನಾಮಕರಣ ಮಾಡಿದ್ರು. ನಿಮ್ಮ ದೇವರಿಗೆ ಪುನೀತ್ ಅವ್ರಿಗೆ ಏನು ಕೊಡ್ತೀರಾ ನೀವು? ಏನು ಬೇಡ ಅಪ್ಪಾಜಿ, ಈ ಚಪ್ಪಾಳೆ ಜೊತೆ, ಈ ಕೂಗಳ ಜೊತೆ ನಿನ್ನೆ ಜಾಕಿ ನೋಡಿದೆ ನಾನು, ನನಗೆ ಅಪ್ಪು ನೋಡಲಿಲ್ಲ ನಾನು. ಅಪ್ಪು ಎದುರು ನೀವೆಲ್ಲ ಕುಣಿತಿದ್ದೆ, ಅದನ್ನ ನೋಡ್ಕೊಂಬಂದೆ ನಾನು. ಒಬ್ಬ ಮನುಷ್ಯನ ನೋಡಿದೆ, ಒಬ್ಬ ಮನುಷ್ಯ ಕೈಯಲ್ಲಿ ಚಪ್ಪಾಳೆ, ಬಾಯಲ್ಲಿ ವಿಸಿಲ್ ಹೊಡಿತವ್ರೆ, ಕಣ್ಣಲ್ಲಿ ನೀರು ತುಂಬ್ಕೊಂಡಿದೆ. ಇಂಥ ಒಂದು ದೃಶ್ಯ ನನ್ನ ನನ್ನ ಲೈಫಲ್ಲಿ ನೋಡಿಲ್ಲ. ಎಷ್ಟು ಪುಣ್ಯ ಮಾಡಿದ್ವಿ ನಾವು. ನಿಮಗೆ ನಾವು ಏನು ಕೊಡೋಕೆ ಸಾಧ್ಯ, ಏನು ಮಾಡೋಕ್ಕೆ ಸಾಧ್ಯ? ಅದಕ್ಕೋಸ್ಕರ ಇದು ಸ್ಫೂರ್ತಿ ದಿನಾಚರಣೆ ಚೆನ್ನಾಗಿ ಆಚರಿಸಿ, ಈ ಕ್ಷಣದಿಂದ ಆಚರಿಸಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ.
ರಾಘಣ್ಣ, ಆ, ಪ್ರಮುಖವಾದ ವಿಚಾರ ಏನಪ್ಪಾ ಅಂತಂದ್ರೆ, ಆ, ಅಪ್ಪಾಜಿ ಅವರ ಸ್ಮಾರಕ ಇನಾಗ್ರೇಷನ್ಗೆ ರಜನಿಕಾಂತ್ ಅವ್ರು ಬಂದಿದ್ರು, ಚಿರಂಜೀವಿ ಅವ್ರು ಬಂದಿದ್ರು. ನಾವೆಲ್ಲ ಅದಕ್ಕೆ ಸಾಕ್ಷಿಯಾಗಿದ್ವಿ ಸುಮಾರು ಒಂದು ದಶಕದ ಹಿಂದೆ. ಅವತ್ತು ರಜನಿಕಾಂತ್ ಅವರು ಒಂದು ಮಾತು ಹೇಳಿದ್ರು ಭಾಷಣದಲ್ಲಿ, ಇದು ಮುಂದೊಂದು ದಿನ ಪವಾಡ ಸ್ಥಳ ಆಗುತ್ತೆ ಅಂತಕ್ಕಂಥದ್ದು. ಅಕ್ಷರಶಃ ಇವತ್ತು ಅದು ಪವಾಡ ಸ್ಥಳ ಆಗಿದೆ. ಸಾಕಷ್ಟು ಜನ ಇಲ್ಲಿ ಅಭಿಮಾನಿಗಳು ಬಂದು ಮದುವೆಗಳಾಗ್ತಾರೆ, ಮಕ್ಕಳಿಗೆ ಹೆಸರಿಡಕ್ಕೆ ಇಲ್ಲಿಗೆ ಬರ್ತಾರೆ. ಆ, ಏನೇ ಕಷ್ಟಗಳಿದ್ರು ಬಂದು ಇಲ್ಲಿ ನಮನ ಸಲ್ಲಿಸಿ ಆ ಕಷ್ಟಗಳನ್ನ ಹೇಳ್ಕೊಂತಾರೆ. ಆ, ಅಕ್ಷರಶಃ ಇದು ಪವಾಡ ಸ್ಥಳ ಆಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ರಾಘಣ್ಣ?
ಅಪ್ಪಾಜಿ ಅಪ್ಪಾಜಿ ಅವ್ರನ್ನ ದೇವ್ರು ಮಾಡಿದ್ದು ಯಾರು ಅಪ್ಪಾಜಿ? ನೀವೇ ಮಾಡಿದ್ದು. ಅವರು ಒಂದು ಮುತ್ತರಾಜಾಗಿ ಬಂದರು, ಅವ್ರನ್ನ ರಾಜ್ಕುಮಾರ್ ಮಾಡಿದ್ರು, ಬಿರುದುಗಳು ಕೊಡಿಸಿದ್ರು, ಕೊನೆಗೆ ಅವ್ರನ್ನ ದೇವ್ರ ಥರ ಕಳಿಸ್ಕೊಟ್ರು. ಅವರು ನಿಮ್ಮನ್ನ ದೇವ್ರು ಅಂದರು, ನೀವೇ ಅವ್ರನ್ನ ದೇವ್ರು ಮಾಡಿರೋದು. ಆ ಸ್ಥಳ ಏನೇ ಪವಾಡ ಆದರೂ ಅದು ನಿಮಗೆ ಸಲ್ಲುತ್ತೆ, ಅಪ್ಪಾಜಿಯವ್ರಿಗಲ್ಲ, ನಿಮಗೆ ಸಲ್ಲುತ್ತೆ, ನಿಮಗೆ ಸೇರುತ್ತೆ.
ಯಾ- ಈಗ ಯುವ ಆ, ಕನ್ನಡ ದೊಡ್ಡ ಮನೆಯಿಂದ ಮತ್ತೊಬ್ಬ ಆ, ಉದಯೋನ್ಮುಖ ನಟ ಚಿತ್ರರಂಗಕ್ಕೆ ಕೊಡುಗೆಯಾಗಿ ನೀಡ್ತಾ ಇದ್ದೀರಾ ನೀವು. ಆ, ಅಪ್ಪು ಅವರ ನೆರಳಾಗಿ ನಾವೆಲ್ಲ ನೋಡ್ತಾ ಇದ್ದೀವಿ ಯುವ ಅಲ್ಲಿ. ಇಲ್ಲಿವರೆಗೂ ರಿಲೀಸ್ ಆಗಿರ್ತಕ್ಕಂಥ ಸ್ಯಾಂಪಲ್ಸ್ ನ ನೋಡಿದಾಗ ನಮ್ಗೆಲ್ಲ ಒಂದ್ ಕಡೆ ಅಪ್ಪು ಇಲ್ಲ ಅನ್ನೋ ಕೊರಗನ್ನ ಆ ಯುವ ನೀಗಿಸ್ತಿದ್ದಾರೆ ಅಂತಕ್ಕಂಥದ್ದು ಎಲ್ಲರ ಆಶಯ ಆಗಿದೆ. ಏನ್ ಹೇಳ್ತೀರಾ ರಾಘಣ್ಣ?
ಅದು ನಿಮ್ಮ ಪ್ರೀತಿ ಅಪ್ಪಾಜಿ. ಅಪ್ಪು ಅವ್ರ ಜಾಗ ನೀವು ಒಂದಿನದಲ್ಲಿ ಕೊಟ್ಟಿಲ್ಲ. ನಲವತ್ತೈದು ಅರವತ್ತಾರು ನಲವತ್ತಾರು ವರ್ಷದಲ್ಲಿ ನಲವತ್ತೈದು ವರ್ಷ ಅವನು ಸಿನಿಮಾ ರಂಗದಲ್ಲಿ ದುಡಿದಿದ್ದಾನೆ. ಆಮೇಲೆ ನೀವು ಕೊಟ್ಟಿದ್ದೀರಾ. ಆ ಜಾಗ ಯಾರು ತಗೊಳಕ್ಕಲ್ಲ, ನಮಗೆ ನಮಗೆ ನಾವು ಜಾಗ ಮಾಡ್ಕೋಬೇಕು. ಅಷ್ಟು ಸೀನಿಯರ್ ನನ್ನ ತಮ್ಮನ ಜಾಗ ಯಾರು ತಗೊಳಕ್ಕಲ್ಲ. ನನ್ನಂಥ ಒಂದು ಸಾವಿರ ರಾಘವೇಂದ್ರ ರಾಜ್ಕುಮಾರ್ ಬಂದರು ಆ ಜಾಗ ತಗೊಳಕ್ಕಾಗಲ್ಲ. ನನ್ನ ಮಗ ಯುವರಾಜ್ ಕುಮಾರು ಇವಾಗ ಬೀಜ ಬಿತ್ತಿದ್ದೀವಿ ನಾವು. ಕೆಳಗಡೆ ನಮ್ಮ ತಂದೆ, ನಮ್ಮ ತಾಯಿ, ನನ್ನ ತಮ್ಮ ಬೇರು ಕಟ್ತಾ ಇದ್ದಾರೆ. ನಾಳೆ ಅದು ಮೊಳಕೆ ಬಂದಮೇಲೆ ನೀವೆಲ್ಲರೂ ಸೇರಿ ಬಿಸಿಲಾಗಿ ನೀರಾಗಿ ನಿಂತ್ಕೊಂಡು ಅವ್ರನ್ನ ಬೆಳೆಸಿ ಒಂದು ಆಲದ ಮರ ಮಾಡಿ ಅದ್ರ ಕೆಳಗಡೆ ನಾವೆಲ್ಲರೂ ನಿಂತ್ಕೊಳ್ಳೋಣ. ಯುವರಾಜ್ ಕುಮಾರ್ಗೆ ಸುಲಭವಾಗಿ ಆ ಜಾಗ ಸಿಗಲ್ಲ ಅಪ್ಪಾಜಿ. ಅವನು ಶ್ರಮ ಪಡಿಬೇಕು, ಶ್ರಮಜೀವಿ ಆಗಬೇಕು, ಕಷ್ಟಪಡಬೇಕು, ನಿಮ್ಗಳ ಪ್ರೀತಿ ಸಂಪಾದನೆ ಮಾಡಬೇಕು. ಆದರೆ ಎಷ್ಟೇ ಮೇಲ್ ಬಂದರೂ ಅವ್ರ ತಾತನ ಸರಳತೆ, ಅವ್ರ ಚಿಕ್ಕಪ್ಪನ ಸರಳತೆ ಬಿಡಬಾರ್ದು, ತಗ್ಗಿ ಬಗ್ಗಿ ನಡಿಬೇಕು. ಈ ಗುಣ ಅವನು ಬೆಳೆಸ್ಕೊಂಡ್ರೆ ನೀವೆಲ್ಲ ಅವನ್ನ ಕರ್ಕೊಂಡು ಹೋಗ್ತಾರೆ, ನನಗೆ ಆ ನಂಬಿಕೆ ಇದೆ.
ರೀಸೆಂಟ್ ಆಗಿ ಅಪ್ಪುಗೆ ಸಾಂಗ್ ಲಾಂಚ್ ಆಯ್ತು ಯುವ ಸಿನಿಮಾದು. ತುಂಬಾ ಪ್ರತಿಯೊಬ್ಬರಿಗೂ ಮನಸ್ಸಿಗೆ ನಾಟಿದಂತ ಸಾಂಗು. ಅದ್ರಲ್ಲಿ ಅಪ್ಪ ಇದ್ರು, ಚಿಕ್ಕಪ್ಪ ಅಂತ ಇದ್ರು, ದೊಡ್ಡಪ್ಪ ಇದ್ರು, ಅಪ್ಪುನು ಇದ್ರು. ಸೊ ಹಂಗಾಗಿ ಆ ಸಾಂಗ್ ನಿಮ್ಗೆ ಎಷ್ಟು ಇಷ್ಟ ಆಯ್ತು ರಾಘಣ್ಣ?
ಅಪ್ಪಾಜಿ, ಆ ಸಾಂಗು ನೀವು ವಿಡಿಯೋ ಬೈಟ್ಸ್ ನೋಡಿದ್ದೀರಾ, ಎಲ್ಲೂ ಪಾತ್ರದ ಹಾಕಿಲ್ಲ. ಯುವರಾಜ್ ಕುಮಾರ್ ಇಲ್ಲ ಅವ್ರ ತಂದೆ ಮಾಡಿರೋದು ಯಾರ್ದು ಹಾಕಿಲ್ಲ. ಯಾಕಂದರೆ ಆ ಜ ಅದು ಆ ಹಾಡು ಅವ್ರದ್ದಲ್ಲ, ನಿಮ್ಮ ತಂದೆ ನೀವು ನಿಮಗೆ ಸೌಂಡು. ಆ ಜಾಗದಲ್ಲಿ ನಿಮ್ಮ ತಂದೆನ ಇಟ್ಕೊಳ್ಳಿ, ನೀವು ಗುರುರ ಆ ಜಾಗದಲ್ಲಿ ನಿಮ್ಮ ನಾವು ಇಟ್ಕೊಂಡು ಯೋಚನೆ ಮಾಡಿ. ನೀವು ಇದನ್ನು ನಿಮ್ಮ ತಂದೆ ಜೊತೆ ಕಳೆದಿರೋ ನಾಲ್ಕೈದು ಫೋಟೋ ತಗೊಳ್ಳಿ.
ಇದನ್ನು ಆ ಸಾಂಗ್ನ ಹಾಕಿ ಮಾಡಿ ನಿಮ್ಮ ತಂದೆಗೆ ಗೌರವ ಸಲ್ಲಿಸಿ ನೋಡಿ, ಅವ್ರ ಕಣ್ಣಲ್ಲಿ ನೀರು ನೋಡಿ, ಅವ್ರನ್ನ ತಬ್ಕೊಳ್ಳಿ. ಅದು ಆಗಲಿ ಅಂತ ಈ ಬೆಳವಣಿಗೆ ಈ ಸಾಂಗ್ ಮಾಡಿದ್ದು, ಬೇರೆ ಏನೂ ಉದ್ದೇಶ ಇಲ್ಲ.
ಎಸ್ ರಾಘಣ್ಣ, ನಿಮ್ಮ ಆರೋಗ್ಯ ಹೇಗಿದೆ? ಬಹಳ ದಿನ ಆಯ್ತು ಮಾಧ್ಯಮಗಳಿಗೆ ಸಿಕ್ಕಿ.
ನಾನು ಅಭಿಮಾನಿಗಳ ಜೊತೆ ನಡ್ಕೊಂಡು ಹೋಗ್ತಾ ಇದ್ದೀನಪ್ಪ ಅಷ್ಟೇ. ಇಷ್ಟು ಮಟ್ಟಿಗೆ ಇದೆಯಲ್ಲ ಅಷ್ಟೇ ಸಾಕು ನನಗೆ.
ಇವತ್ತು ಬೆಳಗ್ಗೆ ಮ್ಯಾರಥಾನ್ ಕೂಡ ಮಾಡಿದ್ರು, ಆ, ನಮ್ಮ ಪವರ್ ಅಪ್ಪು ಅಂತ ಹೆಸರಲ್ಲಿ ಸಾವಿರಾರು ಜನ ಮ್ಯಾರಥಾನ್ ಅಲ್ಲಿ ಭಾಗಿಯಾಗಿದ್ರು. ಆ, ನೀವು ಹೋಗಿದ್ರಾ ಹೇಗೆ ಅಂತ ಕತೆ?
ಇಲ್ಲ ಅಪ್ಪಾಜಿ, ನಾನು ಒಂದಿನ ಸರಿಯಾಗಿ ನಾನು ಹೋಗಿ ನಡಿಬೇಕಪ್ಪಾಜಿ, ಅಲ್ಲಿ ಹೋಗ್ತೀನಿ ನಡಿ.
ಲಾಸ್ಟ್ ಇಯರ್ ಹೋದ ವರ್ಷ ಬಂದಿದ್ರು.
ಹೋದ ವರ್ಷ ಬಂದಿದ್ದೆ, ಒಂದಿನ ಚೆನ್ನಾಗಾಗಿ ನಾನು ನಡಿಬೇಕು ಅಂತ ಆಸೆ. ದೀಪು ಅಂತ ನಮ್ಮ ರಿಲೇಷನ್ ಅಪ್ಪಾಜಿ, ಅವರು ನಮ್ಮ ಅಕ್ಕನ ಮಗಳಾಗಬೇಕು, ಆಕೆ ಮಾಡ್ತಾ ಇದ್ದಾಳೆ. ಇನ್ಸ್ಪಿರೇಷನ್ ನೋಡಿ, ಪುನೀತ್ ರಾಜ್ಕುಮಾರ್ ಅಂದರೆ ಪವರು, ಅವ್ರು ಎಕ್ಸಸೈಸ್ ಮಾಡ್ತಾರೆ, ಬಾಡಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಓಡೋದಂದರೆ ಭಾಳ ಇಷ್ಟ ಅವ್ರಿಗೆ, ಅದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದಾರೆ. ಜನಗಳಿಗೆ ಒಂದು ಆರೋಗ್ಯದ ಬಗ್ಗೆ ಒಂದು ಮಾಹಿತಿ ನೀಡಿಸೋಕ್ಕೋಸ್ಕರ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಡಿ.
ಕೊನೆಯದಾಗಿ ಕನ್ನಡ ಕಲಾಭಿಮಾನಿಗಳಿಗೆ ಏನ್ ಹೇಳ್ತೀರಾ ರಾಘಣ್ಣ?
ನಾನು ಇವತ್ತು ಒಂದೇ ದಿನ ಒಂದೇ ಹೇಳ್ಕೊಳ್ಳೋದು, ನಾನು ಅಪ್ಪು ಸ್ಫೂರ್ತಿ ದಿನಾಚರಣೆನ ಸರಿಯಾಗಿ ಆಚರಿಸಿ, ಅಪ್ಪುಗೆ ಪ್ರೀತಿಯಾಗಂಥ ವಿಷಯನ ಆಚರಿಸಿ. ಇಲ್ಲಾಂದರೆ ಇದನ್ನ ಹೆಸರು ನಾವು ಗೌರ್ಮೆಂಟ್ ಹತ್ರ ಇಸ್ಕೊಂಡು ಪ್ರಯೋಜನ ಇಲ್ದಂಗೆ ಆಗ್ಬಿಡುತ್ತೆ. ಇದು ನಿಮ್ಮ ದಿನ, ನಿಮ್ಮ ಹುಟ್ಟಿದಬ್ಬ, ಅಪ್ಪು ಅವ್ರ ಹುಟ್ಟಿದಬ್ಬ ಅಲ್ಲ, ನಿಮ್ಮ ಹುಟ್ಟಿದಬ್ಬ. ಅವರಲ್ಲಿ ನಿಮ್ಮನ್ನು ನೋಡ್ತಾರೆ, ನಿಮ್ಮಲ್ಲಿ ಅವರು ನೋಡ್ತಾರೆ. ಸರಿಯಾಗಿ ಆಚರಿಸಿ, ನಿಮ್ಮಿಂದ ಕೈಲಾದ ಜನಗಳಿಗೆ ಏನಾದರೂ ಮಾಡಿ. ಅಪ್ಪು ಅವ್ರು ಬಂದಿದ್ದೇ ಅದಕ್ಕೆ, ಅವ್ರು ಸಿನಿಮಾ ಮಾಡೋಕ್ಕೆಲ್ಲ ಬರಲಿಲ್ಲ ಅವರು, ಅದು ಒಂದು ನಿಮ್ಮ ಜೊತೆ ಕನೆಕ್ಟ್ ಆಗಕ್ಕೆ ಬಂದಿದ್ರು. ಏನೋ ಮಾಡ್ಬಿಟ್ಟು ಹೋಗ್ಬೇಕು ಅಂತ ಒಂದು ಮೂರು ವರ್ಷ ಮಾಡಿದ್ರು. ಪಾಪ ಅವ್ರಿಗೆ ಅಷ್ಟು ಆಯುಸ್ ಸಾಲಿಲ್ಲ. ಇನ್ನು ಯಾರು ಮಾಡ್ಬೇಕು ಅದನ್ನ? ನಾವು ನೀವೆಲ್ಲ ಸೇರಿ ಪೂರೈಸ್ಬೇಕು. ಇದು ಅಪ್ಪು ಸ್ಫೂರ್ತಿ ದಿನಾಚರಣೆ ಅಲ್ಲ, ಅಭಿಮಾನಿಗಳ ಸ್ಫೂರ್ತಿ ದಿನಾಚರಣೆ.